ಕಿತ್ತೋಗೈತೆ. ಕರೆಕ್ಟಾಗಿ ಮಕ್ಕಕ್ಕೆ ಕುರ್ಪಾಕ್ಬಿಟ್ಟಿದ್ಯಲ್ಲೋ. ಇಲ್ಲಿ ನೋಡಿ, ನನ್ನ ಮಗನ ಸ್ವಾಮೀಜಿ ಆಗ್ಬಿಡೋಣ ಅಂತ ಜೀವನದ ಜಂಜಾಟವನ್ನೆಲ್ಲನೂ ತೊರೆದು ಫೈನಲಿ ನಾವು ಈ ಥರ ಹಿಂಗೆ ಹಾಕೊಂಬಿಟ್ಟು ಹೋಗ್ಬಿಡೋಣ ಎಲ್ಲಾದರೂ ಅಂತ.
ಮಮ್ಮಿ ಇಲ್ಲ ಆಯ್ತಲ್ಲ ಮಮ್ಮಿ, ಇನ್ನ ಒಂದು.
ಇದು ಸ್ಟೀಮರು, ಸ್ಟೀಮ್ ಚಾರು ನನ್ನ ಮಗ ಚಿಕ್ಕವನಿದ್ದಾಗ ತೊಗೊಂಡು ಬಂದಿದ್ದು. ಈಗ ಇದು ನಾನು, ನನ್ನ ತಮ್ಮ, ನನ್ನ ತಮ್ಮ, ಇದು ನಾನು, ನಾನು, ನನ್ನ ತಮ್ಮ. ಫೋಟೋ ನೋಡಿದಾಗ ಒಂಥರ ನಗು ಬರುತ್ತೆ, ಹೆಂಗೆಲ್ಲ ಇದ್ವಿ ನಾವು ಚಿಕ್ಕ ವಯಸ್ಸಲ್ಲಿ.
ಮಮ್ಮಿ ನಂದು ಮಮ್ಮಿ ನನ್ ಬರ್ತ
ನೋಡಿ ಗೈಸ್, ನನ್ನ ಮಗಂದಿದ್ದು ತ್ರೀ ಇಯರ್ಸ್ ಇದ್ದಾಗ ತಕೊಟ್ಟಿದ್ದು.
ಅದು ಪಂಚರ್ ಆಗು.
ಕಲ್ಲು ಅಂತ ಹಾಕೊಂಬರ್ತಿದ್ದಾರೆ. ನಿಜ ದರ್ಶನ್ ಅವರ ಒಂದು ವಿಚಾರದಲ್ಲಿ ತುಂಬಾ ತುಂಬ ಬೇಜಾರಾಗ್ತಿದೆ. ನಾನು ಕೂಡ ಅವರ ಒಂದು ಅಪ್ಪಟ ಅಭಿಮಾನಿನೇ.
Hi everyone, welcome back to Haccha Hasiru mini vlog. ಇವತ್ತು ನಮ್ಮ ಮಮ್ಮಿ ಏನಪ್ಪ ಮನೆ ಕೆಲಸ ಮಾಡ್ತಿತ್ತು, ಗೋಡೆಯೆಲ್ಲ ಒರೆಸ್ಕೊಂಡು. ನಾನಿಲ್ಲಿ ಹೋಮ್ವರ್ಕ್ ಮಾಡ್ತಾಯಿದ್ದೆ.
ನಾನು ಇವತ್ತು ಸ್ಕೂಲ್ ಹೋಗಿಲ್ಲ.
ಇವತ್ತು ನಾನು ಸ್ಕೂಲ್ಗೆ ಹೋಗಿಲ್ಲ, ಯಾಕೆ ನನಗೆ ಇವತ್ತು ಜ್ವರ ಇತ್ತು.
ಹಾಯ್ ಗಾಯ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ನಾನು ನೋಡಿ ಹಬ್ಬಕ್ಕೆ ಮನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಸೋಮವಾರದಿಂದ ಮಾಡ್ತಾ ಇದ್ದೀನಿ. ಮೊನ್ನೆ ಒಂದಿನ ಬುಧವಾರ ಮಾತ್ರ ರೆಸ್ಟ್ ಮಾಡಿದ್ದೆ. ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಹಬ್ಬಕ್ಕೆ ಫುಲ್ಲು. ಎಲ್ಲರೂ ನಿಮ್ಮ ಮನೇಲೆಲ್ಲ ಎಲ್ಲರೂ ಮನೆ ಕ್ಲೀನೆಲ್ಲ ಮಾಡಿದ್ರ? ಕಮೆಂಟ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್ ಅಂತ ಕೇಳ್ಕೊತೀನಿ. ನಾವು ಒಬ್ಬಳೇ ಮನೆ ಕ್ಲೀನ್ ಮಾಡೋದು, ಸೊ ತುಂಬ ಕಷ್ಟ ಆಗುತ್ತೆ.
ನಾನು
ಏನು ಮಾಡ್ತೀರಾ, ಬಟ್ ಮಾಡಲೇಬೇಕು, ಹಬ್ಬ ಅಲ್ವಾ, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಸಾಕು, ಕರೆಕ್ಟಾಗಿ ಮಕ್ಕಕ್ಕೆ ಕುರ್ಪಾಕ್ಬಿಟ್ಟಿದ್ಯಲ್ಲೋ. ಇಲ್ಲಿ ನೋಡಿ, ನನ್ನ ಮಗಂದು ಲಾಸ್ಟ್ ಇಯರ್ದಾ ಗ್ರೇಟ್, ಅವ್ನ ಫ್ರೆಂಡ್ ಮಕ್ಕಕ್ಕೆ ಕುರ್ಪಾಕ್ಬಿಟ್ಟಿದೆ
ಇನ್ನ ಬೇರೆ ಐತೆ ನೋಡು, ಗ್ರೇಡ್ ಒಂದು, ಗ್ರೇಡ್ ಟೂದು, ಇದು ಗ್ರೇಡ್ ತ್ರೀ.
ನೋಡಿದೆ. ನೀವೆಲ್ಲ ನಿಮ್ಮ ಮನೇಲೆಲ್ಲ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡ್ರಾ? ಅಯ್ಯೋ ಸಾಕಾಗ್ಬಿಡುತ್ತೆ ಗಾಯ್ಸ್. ಹಬ್ಬ ಬರೋದು ಸಾಕು, ಹಬ್ಬ ಮಾಡೋದು ಸಾಕು.
ನಾನು ಬೇರೆ ವಾಲ್ಯೂಮ್ ಒನ್ ಬುಕ್ ಬರೀಕ್ ಹೋಗಿ ವಾಲ್ಯೂಮ್ ಅಲ್ಲ ನಾನು ಬೇರೆ ವಾಲ್ಯೂಮ್ ಒನ್ ಬುಕ್ ಬರೀಕ್ ಹೋಗಿ ವಾಲ್ಯೂಮ್ ಟೂ ಬುಕ್ ಬರ್ದಿದ್ದೀನಿ.
ಬಿಸಾಕಿದ್ದೀನಿ, ನೀವು ಇಲ್ಲ.
ಇಲ್ಲ, ನಂಗೆ ಏನಾರ ಪ್ರಾಜೆಕ್ಟ್ ಕೊಟ್ಟೆ ಮಾಡ್ಬೋದಿಲ್ಲ.
ನೀನು ಸ್ಕೂಲ್ ರಜಾ ಹಾಂ,
ನಂಗೆ ಏನೋ ಪ್ರಾಜೆಕ್ಟ್ ಕೊಟ್ಟೆ ಇದು ಮಾಡ್ಬೋದಿಕ್ಕಿಲ್ಲ, ಏನಕ್ಕಲ್ಲ ನಾನು ಇದನ್ನ ಅಷ್ಟೊತ್ತಲ್ಲಿ ಯೂಸ್ ಮಾಡಿದ್ದೀನಲ್ಲ, ತಗೋ ಇಟ್ಕೊಂಡಿದ್ದೆ. ಇವಾಗ ನನಗೆ ಡ್ರಾಯಿಂಗ್ ಹೋಮ್ವರ್ಕ್ ಮಾ ಕೊಟ್ಟಿದ್ದು ಮಾಡ್ತಾ ಇದ್ದೆ. ಟೋ ಟೋನಲ್ ವ್ಯಾಲ್ಯೂ ಅಂತೆ, ಅದು ನಾನು ಬುಕ್ ತಗೊಂಡೋಗಿಲ್ವಲ್ಲ ಅದಕ್ಕೆ ಮಾಡ್ತಾ ಇದ್ದೆ. ಏನಪ್ಪ ಮಲ್ಟಿಪರ್ಪಸ್ ಬುಕ್ಕಲ್ಲಿ ಬರ್ಕೊ ಬಂದಿದ್ದೆ.
ನನ್ನ ಮಗ ಏನೇನೋ ತೋರಿಸ್ತಾನೆ ಗಾಯ್ಸ್. ಯಾವುದೋ ಹಾಸ್ಪಿಟ್ಲದೆಲ್ಲ ಐತೆ. ನಾನು ಹಾಸ್ಪಿಟ್ಲಲ್ಲಿ ಏನೂ ಕಳಿಯಲ್ಲ. ನನ್ನ ಮಗನ ಪ್ರೆಗ್ನೆಂಟಲ್ಲಿ ನಾನು ಪ್ರತಿ ತಿಂಗಳು ಹಾಸ್ಪಿಟ್ಲಿಗೆ ಹೋಗ್ತಿದ್ದು, ಸ್ಕ್ಯಾನಿಂಗು ಬಿಲ್ಲು, ಹಾಸ್ಪಿಟ್ಲ್ ಬಿಲ್ಲು, ಅವ್ರು ಏನೇ ಟ್ಯಾಬ್ಲೆಟ್ಸ್ ಕೊಟ್ಟಿರೋದೆಲ್ಲ ಇಟ್ಟಿದ್ದೀನಿ. ಈಗಲೂ ಹಾಸ್ಪಿಟ್ಲ್ ಬಿಲ್ಲೆಲ್ಲ ಕಳಿಯಲ್ಲ, ನಮ್ಮ ಮನೆಗೆ ಬೈತಾರೆ ಬಿಸಾಕಿದ್ರೆ. ನನ್ನ ನನ್ನ ಮಗಂದು ನೆನಪು ಅವೆಲ್ಲ ಅಂತ ಹಂಗೇನೆ ಇಟ್ಟಿರ್ತೀನಿ. ಈಗಲೂ ಅದೆಲ್ಲ ಇದೆ, ಸ್ಕ್ಯಾನಿಂಗ್ ರಿಪೋರ್ಟು ಮತ್ತು ಏನೇನು ಟ್ಯಾಬ್ಲೆಟ್ಸ್ ಬರ್ಕೊಡ್ತಾ ಇದ್ರು ಅದೆಲ್ಲನೂ ನಾನು ಬಿಲ್ ಕಟ್ಟಿರೋದು ಅದೆಲ್ಲನೂ ಇದೆ. ಏ ಬಟ್ಟೆ ಇಲ್ಲ.
ಜಾಸ್ತಿ ಗಲೀಜೆಲ್ಲ ಏನಿರಲ್ಲ, ನಾನು ಆಗ ಕ್ಲೀನ್ ಮಾಡ್ಕೊಳ್ತೀನಿ, ಅದಕ್ಕೆ ಅಷ್ಟೊಂದು ರಿಸ್ಕ್ ಅನ್ಸಲ್ಲ. ಸೊ ಆವಾಗ ಕ್ಲೀನ್ ಮಾಡಿಲ್ಲ ಅಂದರೆ ರಿಸ್ಕು. ಎಲ್ಲ ಕ್ಲೀನ್ ಆಯಿತು, ಫುಲ್ ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಒಳಗಡೆ ಹಾಲು ಮಾಡಿದೆ, ಹಾಲು ಇದೊಂದು ಪೋರ್ಷನ್ ಮತ್ತು ಸ್ಟೆಪ್ಸ್ ಒಂದು ಪೋರ್ಷನ್ ಆಯ್ತು, ಅದೊಂದು ಕ್ಲೀನ್ ಮಾಡಬೇಕಷ್ಟೇ. ನೆಕ್ಸ್ಟ್ ಅಡುಗೆ ಮನೆ, ಗೋಯಿಂಗ್ ಟು ಅಡುಗೆ ಮನೆ. <laughs> ಅಡುಗೆ ಮನೆಯಲ್ಲಿ ಇರೋದು ನನಗೆ ನಿಜವಾದ ಮಾರಿ ಹಬ್ಬ ಅಂದರೆ, ನಿಜವಾದ ಮಾರಿ ಹಬ್ಬ ಅಡುಗೆ ಮನೇಲಿ ಇರೋದು.
ಕಿಚನ್ ಕಿಚನ್ ಅದು ಅಡೆ
ಅಡುಗೆ ಮನೆ ನಿಜವಾದ ಮಾರಿ ಹಬ್ಬ ಅಂದರೆ ಎಲ್ರಿಗೂ ಅದೇ ಇರುತ್ತೆ, ನನ್ನ ಒಬ್ಬಳಿಗೆಲ್ಲ. ಎಲ್ರಿಗೂ ಕಿಚನ್ ಅಂದರೆ ಸಾಕು, ಬೆಂಗಾಗ್ಬಿಟ್ರೆ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ನಿಮ್ಮ ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವ್ದಪ್ಪ ಬ್ರಹ್ಮಗಂಟ ಆಗೋಗ್ಬಿಟ್ಟಿದೆ ಗೈಸ್ ಇದೆಲ್ಲ. <laughs> ಒಂದಕ್ಕೊಂದು ಸಿಕ್ಕಾಕೊಂಡ್ಬಿಟ್ಟು ಬ್ರಹ್ಮಗಂಟು ಬ್ರಹ್ಮಗಂಟು ಆಗೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಬ್ರಹ್ಮಗಂಟು ಇದು ನೀವು ಅದಕ್ಕೆ ಬಿಡ್ಸೋದೇ ಇದ್ದದ್ದು ನಾನು.
ನನ್ನ ಮಮ್ಮಿ ಹೇಳ್ತಾ ನನ್ನ ಮಮ್ಮಿ ಹೇಳ್ತಾ ಕೇಳಿಸ್ಕೊಂಡು ನಾನೇ ಏನೋ ಮಾಡ್ಬಿಟ್ಟೆ ನೋಡಿ. ಇದು ಹ್ಯಾಚಿಂಗ್ ಮಾಡಿ ಚೆನ್ನಾಗಿ ಬಂದೈತೆ. ಇದು ಹೆಂಗೆ ಹೋಗ್ಬಿಟ್ಟು ಚೆನ್ನಾಗಿ.
ನೋಡಿ ಗೈಸ್, ಮನೆ ಕ್ಲೀನ್ ಮಾಡ್ತಾ ಇದ್ದೀವಿ, ಫೋಟೋಸ್ ಎಲ್ಲ ಸಿಕ್ಕಿದೆ. ಇದು ನಾನು, ನಮ್ಮ ಮನೆಯವರು, ನಮ್ಮ ನಮ್ಮ ಹುಡುಗ ಮಂಜಣ್ಣ, <laughs> ನನ್ನ ಮಗ.
ಮಂಜಣ್ಣ.
ಒನ್ ಇಯರ್ ಇದ್ದ ಮುಡಿ ಕೊಡೋಕೆ ಹೋಗಿದ್ದೆ ನಮ್ಮ ಮನೆ ದೇವ್ರ ಚುಂಚನಗಿರಿ, ಆವಾಗ ಫೋಟೋ ತೆಗೆದಿದ್ದೆ. ಇಲ್ಲೊಂದಿದೆ. <laughs> ನಮ್ಮ ಫೋಟೋಗಳನ್ನ ನಾವೇ ನೋಡ್ಕೊಂಡು ನಗು ಬರುತ್ತಲ್ವ ಗೈಸ್? ಯಾ ನನಗೂ ಟಿವಿ ನಗು ಬರುತ್ತೆ, ಯಾರಿಗೆಲ್ಲ ಇದೇ ಥರ ನಗು ಬರುತ್ತೆ ಕಮೆಂಟ್ ಮಾಡಿ. ಮತ್ತು ಇದು ನೋಡಿ ಚಿಕ್ಕ ವಯಸ್ಸಿನ ಫೋಟೋ. ಇದು ನಾನು, ಇದು ನನ್ನ ತಮ್ಮ, ಇದು ನನ್ನ ತಮ್ಮ, ನಾನು ನಾನು ನನ್ನ ತಮ್ಮ ಇಬ್ಬರೇ. ಇದು ನಾನು ನನ್ನ ತಮ್ಮ, ನನ್ನ ತಮ್ಮ, ಇದು ನಾನು ನಾನು ನನ್ನ ತಮ್ಮ. <laughs> ಫೋಟೋ ನೋಡಿದಾಗ ಒಂಥರ ನಗು ಬರುತ್ತೆ, ಹೆಂಗೆಲ್ಲ ಇದ್ವಿ ನಾವು ಚಿಕ್ಕ ವಯಸ್ಸಲ್ಲಿ ಎಲ್ಲ ಅಂತ.
ಅಮ್ಮಿ ನಂದು ಅಮ್ಮಿ ನನ್ನ ಬರ್ತಡೇ ಫೋಟೋ ಎಲ್ಲ ಹಾಕ್ತಸ್ಲಾ?
ಏನು ಬೇಡ ಬಿಡು, ಸುಮ್ಮನೆ ಇರು, ಏನು ಬೇಡ, ನಮಗೇನೋ ತೋರ್ಸ್ಬೇಕಂತೆ.
ಅದು ಇನ್ನೊಂದು ಚೆನ್ನಾಗೈತೆ. ಎಲ್ ಮಮ್ಮಿ ಎಕ್ಕಿದ್ಯಾ ಎಕ್ಕಿದ್ಯಾ?
ಇದೆಲ್ಲ ಇಟ್ಟಿದೆ ನಮ್ಮ ಮನೆಯವ್ರು ನೋಡಿ, ಇದಕ್ಕೆ ಹೋಗಿದ್ರಲ್ಲ ರಾಮೇಶ್ವರಂಗೆ, ಅಲ್ಲಿರೋಪುರ ಮಣಿಸರಗಳನ್ನ ತಗೊಂಡ್ಬಿಟ್ಟಾರೆ. ಒಂದಷ್ಟು ಒಂದೆರಡು ಹಾಕೊಂತಾರೆ.
ಒಂದು ಇನ್ನೂ ಒಂದು ಹಾಕೊಂಡೈತೆ ನಮ್ಮ ಪಪ್ಪನೇ.
ಇದು ನೋಡಿ ಮಣಿಸರಗಳು, ಸ್ವಾಮೀಜಿ ಆದ್ರೂ ಆಗ್ಬೋದಂತ ಎಲ್ಲ. <laughs> ಹೆಂಗೆ ಕಾಣಿಸ್ತದೆ ಗಾಯ್ಸ್?
ಬರೀ
ಮಮ್ಮಿ
ಸ್ವಾಮೀಜಿ ಆಗ್ಬಿಡೋಣ,
ಇಂಥದೆಯಾ.
ಇಲ್ಲ ಆಯ್ತಲ್ಲ ಮಮ್ಮಿ, ಇನ್ನೂ ಒಂದು.
ಜೀವನದ ಜಂಜಾಟವನ್ನೆಲ್ಲನೂ ತೊರೆದು ಫೈನಲಿ ನಾವು ಈ ಥರ ಹಿಂಗೆ ಹಾಕೊಂಬಿಟ್ಟು ಹೋಗ್ಬಿಡೋಣ ಎಲ್ಲಾದ್ರೂ ಅಂತ. <laughs> ಅದೇ ಇದೆಲ್ಲ ಹಾಕೊಂಡು ಏನೋ ಒಂಥರ ವೈಬ್ರೇಷನ್ಸ್ ಇರುತ್ತೆ, ಪ್ಯೂರ್ ಅಂತ ಇದು. ಅದರ ಫುಲ್ ಬಾಡಿಗೆ ಹಾಕೊಂಡು ತಣ್ಣಗೆ ಆಗ್ತಾ ಇರುತ್ತೆ ಮೈ ಮೇಲೆ ಹಾಕೋಣ. ಮತ್ತು ಇದು ತುಳಸಿ ಮಾಲೆ, ಇದನ್ನ ಹೆಣ್ಮಕ್ಳು ಹಾಕೋಬಾರ್ದಂತೆ. ನಮ್ಮ ಮನೆ ನನಗೊಂದು ನಮ್ಮ ಮನೇಲಿ ತೊಗೊಂಬಂದಿದ್ರು, ಮತ್ತೆ ನಾನು ಹಾಕೊಂಡಿಲ್ಲ, ಎತ್ತಿಟ್ಟಿದ್ದೀನಿ ನನಗೆ. ತುಳಸಿ ಮಾಲೆ ಮಂತ್ರಾಲಯದಿಂದ ತೊಗೊಂಬಂದಿದ್ದೀನಿ.
ಮತ್ತೆ ಇವತ್ತಿನ ಹಾಕೊಂಡಲ್ಲ, ಮತ್ತೆ ಇವತ್ತಿನ ಹಾಕೊಂಡಲ್ಲ, ಹಾಕ್ಬಾರ್ದಂತೆ.
ಪಾಯಿಂಟ್ ಮೀ ನೋಟೈಟ್ ಅದೇ ನಿಮ್ಗೆ ತೋರಿಸಿದಷ್ಟೇ, ಹಾಕೋಬಾರ್ದಂತೆ. ನನ್ನ ಮಗ ನನ್ನ ಮಗ ಇಂಥ ತಪ್ಪನೆಲ್ಲ ಬೇಗ ಕಂಡುಹಿಡಿತಾನೆ ಗೈಸ್.
ಏ ನಂಗೊಂದು
ಕೊಡ ಬೇಗಲೇ.
ಏ ಅಂತ
ಸುಮ್ಮನೆ ಯೂಸ್ ಮಾಡೋದು ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ತರ್ತಾರೆ, ಏನು ಯೂಸ್ ಮಾಡೋದು ಸುಮ್ಮನೆ ನಮಗೆ ಹಿಂಗೆ ಮೂಲೆಯಲ್ಲಿ ಬಿದ್ದಿರ್ತವೆ ಎಲ್ಲ ಎತ್ತಿ ಒಂದು ಸೈಡಲ್ಲಿ ಇಟ್ಟಿರ್ತೀನಿ ಅಷ್ಟೇ. ಹಿಂಗೆಲ್ಲ ತುಂಬಿಕ್ಕಿರ್ತೀನಿ, ಜೋಡಿಸಿ ಅಷ್ಟೇ. ಇನ್ನೊಂದು ತೋರಿಸ್ತೀನಿ ನೋಡಿ ನಿಮಗೆ, ಮಸಾಜರು ಫೇಶಿಯಲ್ ಗನ್ ಅಂತ ಇದೆ, ನಿಮಗೆ ಅಲ್ಲಿ ಉಲ್ಟಾ ಕಾಣಿಸ್ತಾ ಇದೆ, ನಿಮ್ಗೆ ತೋರಿಸ್ತೀನಿ.
ಅಲ್ಲ
ಕಾಣಿಸ್ ಉಲ್ಟಾ ಕಾಣಿಸ್ತೈತೆ ನೋಡಿ. ಅವರು ಬ್ಯಾಂಕಾಕ್ ಹೋಗಿದ್ರು, ಬ್ಯಾಂಕಾಕಿಂದ ತೊಗೊಂಬಂದಿರೋದು ಇದು.
ಇದನ್ನ ತೆಗ್
ಆದರೆ ಯೂಸೇ ಮಾಡಲ್ಲ, ಹಂಗೆ ಸುಮ್ಮನೆ ಶೋ ಪೀಸ್ ಎತ್ತಿಟ್ಟಿದ್ದೀನಿ. ಚಾರ್ಜ್ ಇದೆ, ಚಾರ್ಜ್ ಹಾಕೋಬೇಕು, ಚಾರ್ಜ್ ಬಟ್ ಚೆನ್ನಾಗಿದೆ, ಯೂಸ್ ಆಗುತ್ತೆ ಚೆನ್ನಾಗಿ.
ಓ ಅವಾಗ ಅವಾಗ ಮಾಡ್ತಾರಲ್ಲ, ಅವಾಗ ಮಾಡ್ತಾರಲ್ಲ,
ಈಗ ಎಷ್ಟೊಂದು ಇದನ್ನೆಲ್ಲ ಕೊಟ್ಟಿದ್ದಾರೆ, ಏನಂತ ಹೇಳಕ್ ಬರಲ್ಲ ನಮಗೆ. ಮಸಾಜರ್ ಇದನ್ನ ಎಷ್ಟೊಂದು ಥರ ಕೊಟ್ಟಿದ್ದಾರೆ ನೋಡಿ, ಒಂದು ಎರಡು ಮೂರು ನಾಲ್ಕು ನಾಲ್ಕು ಥರ ಮಸಾಜ್ ಕೊಟ್ಟಿದ್ದಾರೆ, ಡಿಫ್ ಡಿಫ್ರೆಂಟು.
ಮೈಕ್ ತರ ಇದೆ ಅದು.
ಬಟ್ ಚೆನ್ನಾಗಿದೆ, ಯೂಸ್ ಆಗುತ್ತೆ, ನೀಟಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೋದು. ನಾವು ಯಾವಾಗ ನನ್ನ ಮಗ ಇದನ್ನ ಆಟ ಆಡೋಕ್ಕೆ ತೆಗ್ದಾಗ ಅವಾಗ ಎಲ್ಲರಿಗೂ ಬಂದು ಜುಯ್ ಜುಯ್ ಅಂತ ಇರ್ತಾನೆ. ಇಲ್ಲಿ ಬಟನ್ ಇದೆ, ಸ್ಪೀಡ್ ಎಷ್ಟು ಸ್ಪೀಡ್ ಆದರೂ ಮಾಡ್ಕೋಬೋದು. ನಮಗೆ ಚಾರ್ಜರ್ ಇದೆ, ಸ್ಪೀಡು ಇಲ್ಲಿ ನೋಡಿ ನಿಮಗೆ ಕಾಣಿಸ್ತಿದ್ಯಾ ಮೂರು ತೂತುಗಳು.
ಅಂತೆ.
ಮೂರು ಸ್ಪೀಡ್ ಎಷ್ಟು ಬೇಕಾದ ಬಂದಾಗ ಲೈಟ್ ಬರುತ್ತೆ, ಜಾಸ್ತಿ ಸ್ಪೀಡಲ್ಲಿ ಬರುತ್ತೆ.
ಇವಾಗ ಆಫ್ ಮಾಡಿದೀವಿ.
ಇವಾಗ ಆಫ್ ಆಗಿದೆ, ಚಾರ್ಜ್ ಇಲ್ಲ ಅನ್ಸುತ್ತೆ, ಮೇ ಬಿ ಆಫ್ ಆಗಿದೆ, ಚಾರ್ಜ್ ಹಾಕಬೇಕು. ಬಟ್ ಚೆನ್ನಾಗಿದೆ.
ಇದು ಸ್ಟೀಮರು, ಸ್ಟೀಮ್ ಜಾರು. ನನ್ನ ಮಗ ಚಿಕ್ಕವನಿದ್ದಾಗ ತೊಗೊಂಡು ಬಂದಿದ್ದು. ಈಗ ಅವನಿಗೆ ನೈನ್ ಇಯರ್ಸ್, ನೈನ್ ಇಯರ್ಸಿಂದನೂ ಇದೆ. ಅವನು ಫೋರ್ ಮಂತ್ಸು ಸಿಕ್ಸ್ ಮಂತ್ಸ್ ಇದ್ದಾಗೇನೋ ಕೋಲ್ಡ್ ಆಗಿತ್ತು ಅಂತ ಡಾಕ್ಟರು ಡೈರೆಕ್ಟ್ ಸ್ಟೀಮ್ ಕೊಡಬೇಡಿ ಅಂತೇಳಿ ಇದು ಜಾರುನ ಸಜೆಸ್ಟ್ ಮಾಡಿದರು. ಇದ್ರಲ್ಲಿ ತೊಗೋತಿದ್ವಿ, ಚೆನ್ನಾಗಿದೆ. ಬಟ್ ಇದು ಇದು ಈಗಲೂ ಯೂಸ್ ಆಗುತ್ತೆ, ಚೆನ್ನಾಗಿದೆ. ಹಂಗೆ ಎತ್ತಿಟ್ಟಿದ್ದೀನಿ ಇದನ್ನು.
ಅದೇ
ಸ್ಟೀಮ್ ಜಾರ್ ನೈನ್ ಇಯರ್ಸಿಂದನೂ ಇದೆ ಇದು.
ಅದಕ್ಕೆ ಮಿಕ್ಸ್ ಹಾಕಿ ನೀರು ಹಾಕ್ಬೇಕಷ್ಟೇ.
ಮಾಮೂಲಿ ಮಾಮೂಲಿ ಇಷ್ಟು ಮಿನಿಮಮ್ ಮಿನಿಮಮ್ ಮ್ಯಾಕ್ಸಿಮಮ್ ಅಂತ ಇಲ್ಲಿದೆ ಮಿಡಲ್ ಅಂತ. ಸಾರಿ, ನೋಡಿ ಇಲ್ಲಿದೆಲ್ಲ
ಕಾಣಿಸಲ್ವೇನೋ ಅದು?
Minimum, medium, maximum. So ನಾವು ಮೀಡಿಯಮ್ ಈಗ ಮ್ಯಾಕ್ಸಿಮಮ್ಗೆ ಹಾಕೋಬೇಕಷ್ಟೇ. ನೀರು ಕನೆಕ್ಟ್ ಮಾಡಬೇಕು, ಗೊತ್ತಿರುತ್ತೆ ನಿಮ್ಗೆ ಆಲ್ರೆಡಿ, ನಾನೇನು ಹೇಳೋ ಅವಶ್ಯಕತೆ ಇರಲ್ಲ. ಅವಾಗ ಕನೆಕ್ಟ್ ಮಾಡಿ ಲೈಟ್ ಬರುತ್ತೆ, ಅವಾಗ ಇಲ್ಲಿ ಹಬೆ ಬರುತ್ತೆ, ಅವಾಗ ಹಿಂಗೆ ಹಾಕೋಬೇಕು.
ಲೈಟ್ ಬರುತ್ತಾ? ನಂಗೆ ಗೊತ್ತಿರ್ಲಿಲ್ಲ ಮುಂಚೆಂದನು.
ಹ್ಞೂ, ಹೌದಾ? ಇವಾಗ ಗೊತ್ತಾಯ್ತಾ? ಸರಿ ನಡಿ, ಇವಾಗ ಗೊತ್ತಾದ್ರೆ. ನೋಡಿ ಗೈಸ್, ನನ್ನ ಮಗಂದಿದ್ದು ತ್ರೀ ಇಯರ್ಸ್ ಇದ್ದಾಗ ತಕೊಟ್ಟಿದ್ದು.
ಅದು ಪಂಚರ್ ಆಗೋಗಿತ್ತು.
ಪಂಚರಾಗಿ ಹೋಗ್ಬಿಟ್ಟಿತ್ತು. ಮತ್ತು ಏರ್ ಹೋಗ್ತೈತೆ, ಎಲ್ಲೋ ತೂತಾಗ್ಬಿಟ್ಟೈತೆ ಅನ್ಸುತ್ತೆ. ಹಂಗೆ ಎತ್ತಿಟ್ಬಿಟ್ಟಿದ್ದೆ. ಇವಾಗ ಮನೆ ಕ್ಲೀನ್ ಮಾಡ್ತಿದ್ನಲ್ಲ, ಸಿಕ್ತು. ಅದಕ್ಕೆ ಬೇಕು ಬೇಕು ಅಂತ ಎತ್ಕೊಂಡು ಏರ್ ಹೊಡ್ಕೋತಾವನೆ ನೋಡಿ.
ಎಲ್ಲ ಫಿಕ್ಸ್ ಮಾಡಿದೆ.
ಅವನದು ಸೋಫಾ, ಚಿಕ್ಕ ಸೋಫಾ, ತ್ರೀ ಇಯರ್ಸ್ ಇದ್ದಾಗ ತಗೊಟ್ಟಿದ್ದೀನಿ ಅವನಿಗೆ. ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಕ್ಯೂಟಾಗಿ.
ಕೈಯೆಲ್ಲ ನೋವು.
ಅವನಿಗೆ ಸಖತ್ ಇಷ್ಟ ಇದು. ಅದಕ್ಕೆ ಬಿಡ್ದಿರ ಏರ್ ಹೊಡ್ಕೊಂಡು ಅದನ್ನು ಕೂರಿಸ್ಕೊತವನೆ.
ಇದ್ ನೋಡು ಪಾಪ, ಎಷ್ಟು ಬಿಸಿ ಬಂದೈತೆ.
ಫೈನಲ್ ನಾನು ಇವಾಗ ಅದನ್ನು ಹೊಡಿಬೇಕು, ಕುತ್ಕೊಬಿಡ್ಬೇಕು ಅದರಲ್ಲಿ, ಅದ್ರ ಮೇಲೆ. ಅವನು ಎಷ್ಟೇ ಹೊಡೆದ್ರೂ ಈ ಪ್ಲೇಸು ಒಳಕ್ಕೆ ಹೋಗ್ತಾನೆ ಐತೆ.
ಇದೆಲ್ಲ ಬಂದ್ಬಿಟ್ಟೈತೆ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಕೆಳಗಡೆ ಇದು ಇಲ್ಲೆಲ್ಲಿದೆ, ಇಲ್ಲಿ ಈ ಈ ಪಾರ್ಟ್ ಎಲ್ಲೋ ತೂತಾಗ್ಬಿಟ್ಟೈತೆ, ಏರ್ ಹೋಗ್ತೈತೆ.
ಎಲ್ಲ ಫಿಕ್ಸ್ ಮಾಡಿದೆ ಆ ಪಾರ್ಟ್.
ನೋಡಿ, ಆ ಪಾರ್ಟ್ ಏರೋಗ್ತೈತೆ. ಎಷ್ಟು ಕ್ಯೂಟಾಗಿದೆ ಎಲ್ಲ ಗೊಂಬೆ. ತ್ರೀ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು ಇದನ್ನು.
More power and sound, and reprogram the E C U to squeeze out even more
ನೋಡಿ, ಎಲ್ಲ ಹೆಂಗೆ ಅಂಟ್ಕೊಂಡು ಕೂತಿದ್ದೀನಿ ಮನೆ ತುಂಬ.
ಇದನ್ನೆಲ್ಲ ಕಣ್ಣಿಂದ ನೋಡಿ
potential.
ಬಿಸ್ಲು ಕಾಣಿಸ್ತಾ ಇಲ್ಲ,
Inside, we installed a premium sound system and ambient lighting
ಕಂಗಾಲಾಗ್ಬಿಟ್ಟಿದೀನಿ.
ಕತ್ಲೆ ಕತ್ಲೆ ಕಾಣ ಕಾಣಿಸ್ತೆ.
to create a whole new driving experience, completely changed its presence.
ಇವ ನೋಡಿ, ಇದು ರೆಡಿ ಮಾಡ್ಕೊಂಡು ಕುಂತ್ಕೊಂಬಿಟ್ಟ T V ನೋಡಿಕೊಂಡು.
Every modification was carefully chosen, not just for looks, but for performance, comfort, and efficiency.
TV ಮಾತ್ರ ತೋರಿಸ್ಬೇಡ.
ಹ್ಞೂ, ಟಿ ವಿ ಮಾತ್ರ ತೋರಿಸ್ಬೇಡ ಅಂತೆ.
He's not just building a truck.
ನಮ್ಮ ಮಮ್ಮಿ ಎಲ್ಲ ಕ್ಲೀನ್ ಮಾಡ್ಕೊತಿದ್ರು.
ನೋಡಿ ಗೈಸ್, ಪರ್ಸ್ ತಗೊಂಡು ಸುಮಾರು ಹನ್ನೆರಡು ವರ್ಷ ಆಯಿತು ಆಲ್ಮೋಸ್ಟು. ನನ್ನ ಮದುವೆ ಆದಾಗ ಸ್ಟಾರ್ಟಿಂಗು ನಮ್ಮ ಮನೆಯವರು ಮಲ್ಲೇಶ್ವರಂ ಕರ್ಕೊಂಡೋಗಿ ಶಾಪಿಂಗ್ ಮಾಡಿಸಿದ್ರು. ಆವಾಗ ತೊಗೊಂಡಿದ್ದು ಈ ಪರ್ಸ್ನ ನಾನು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು. ಇನ್ನು ನೋಡಿ ಈ ಪರ್ಸ್ ಎಷ್ಟು ಚೆನ್ನಾಗಿದೆ ಅಂತ ಕಾಣಿಸ್ತೈತಾ ನೋಡಿ. ಎಲ್ಲೂ ಏನೂ ಕಿತ್ತೋಗಿಲ್ಲ. ಜಿಪ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲೂ ಅಷ್ಟೇ, ಇಲ್ಲೆಲ್ಲ ಏನೂ ಅರ್ಧ ಈ ಜಿಪ್ಪು ಅಷ್ಟೇ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಇನ್ನೂ ನಾನು ಈ ಪರ್ಸ್ನ ಹಂಗೆ ಇಟ್ಕೊಂಡಿದ್ದೀನಿ. ಸೊ ಒಂಥರ ಮೆಮೊರೀಸ್ ಅಲ್ವಾ ಇದೆಲ್ಲ. ನೋಡಿ, ಸ್ಟಾರ್ಟಿಂಗಲ್ಲಿ ಮದುವೆ ಆದಾಗ ತೊಗೊಂಡಿದ್ದು, ಹನ್ನೆರಡು ವರ್ಷ ಆಗಿದೆ ಪರ್ಸ್ ತೊಗೊಂಡು, ನಾನು ಹಂಗೆ ಇಟ್ಕೊಂಡಿದ್ದೀನಿ.
ಟ್ರೆಂಡಲ್ಲಿ ಇತ್ತು ಅವಾಗ ಈ ಥರ ಪರ್ಸು, ಪ್ಲೇನು ಮತ್ತು ಇದ್ರ ಮೇಲೆ ಡಿಸೈನು ವರ್ಕು. ನಾನು ಅವಾಗ ಈ ಥರ ತೊಗೊಂಡಿದ್ದೆ. ಬಟ್ ಹಂಗೆ ಎತ್ತಿಟ್ಟಿದ್ದೀನಿ, ಯೂಸ್ ಮಾಡಲ್ಲ ಜಾಸ್ತಿ, ಹಂಗೆ ಎತ್ತಿಟ್ಟು. ಅವಾಗ ಜಾಸ್ತಿ ಯೂಸ್ ಮಾಡ್ತಿದ್ದೆ, ಈ ನಡುವೆ ಯೂಸ್ ಮಾಡಲ್ಲ ಜಾಸ್ತಿ, ಹಂಗೆ ಎತ್ತಿಟ್ಟಿದ್ದೀನಿ. ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ ಎಲ್ಲ ಅಡುಗೆ ಮನೆ. ನಾನೇನಿಲ್ಲ, ಮಾಮೂಲಿ ಸೋಪು ವಿಮ್ ಹಾಕ್ಕೊಂಡು ವಿಮ್ ಸ್ವಲ್ಪ ಸ್ಕ್ರಬ್ ಮಾಡಿ ಸ್ಕ್ರಬ್ಬಲ್ಲೆಲ್ಲ ತೊಳ್ಕೊತಾ ಇದ್ದೀನಿ. ಜಾಸ್ತಿ ಎಲ್ಲ ಏನು ಗಲೀಜು ಆಗಿರಲ್ಲ, ಜಿಡ್ಡೆಲ್ಲ ನಾನು ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅವಾಗವಾಗ ಕ್ಲೀನ್ ಮಾಡಿಲ್ಲ ಅಂದರೆ ಅಡುಗೆ ಮನೆ ನೋಡೋಕ್ಕಾಗಲ್ಲ, ಅಲ್ಲೆಲ್ಲ ಫುಲ್ ಜಿಡ್ಡು ಜಿಡ್ಡಾಗಿ ಉಜ್ಜೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಗಾಯ್ಸ್, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಆಯಿತಾ ಕಾಫಿ? ಟೈಮ್ ಏಳುವರೆ, ಇವಾಗ ಕಾಫಿ ಅಂತ ಕೇಳ್ತಾ ಇದ್ದೀನಿ, ಊಟ ಟೈಮ್ ಆಗಿದೆ ನಂದು. ಗೈಸ್, ಫೈನಲಿ ಮನೆ ಎಲ್ಲ ಕ್ಲೀನ್ ಆಯಿತು. ಅಡುಗೆ ಮನೆದು ಇನ್ನೊಂದು ಚೂರೇ ಚೂರು ಕೆಲಸ ಇದೆ, ಕೆಳಗಡೆ ಡ್ರಾಯರ್ ಅಷ್ಟೇ. ನನಗೂ ಸಾಕಾಯಿತು, ಫುಲ್ ಮೈಕೈ ನೋವು. ಈಗ ಆರೂವರೆಗೆಲ್ಲ ಮುಗೀತು. ಅಡುಗೆ ಮನೆದು ಇನ್ನೊಂದು ಚೂರು ಕೆಲಸ ಇದೆ, ನಾಳೆಗೆ ಮುಗಿಸ್ಬಿಡ್ತೀನಿ. ಒಂದು ಒಂದು ಎರಡು ಅವರ್ ಕೆಲಸ ಆಗುತ್ತೆ ನಾಳೆಗೆ. ಮುಗಿಸ್ಬಿಟ್ರೆ ಹಬ್ಬದ್ದು ಮನೆ cleaning ಎಲ್ಲ ಮುಗೀತು ಅಷ್ಟೇ. ನೀವೆಲ್ಲ ಮನೆ cleaning ಎಲ್ಲ ಮಾಡ್ಕೊಂಡ್ರಾ? ಎಲ್ರದ್ದು ಹೇಗೆ ಹೇಗೆ ನಡೀತಾ ಇದೆ ಸೊ ಕಮೆಂಟ್ ಮಾಡಿ. ಕೆಲಸ ಮಾಡಬೇಕಂದ್ರೆ ಆಗಲ್ಲ ಗೈಸ್, ನಿಜ ಯಪ್ಪ ಸತ್ತೋಂಗಾಗುತ್ತೆ. ಎಲ್ಲರೂ ಹೇಳ್ತಾರೆ ಮನೇಲೇ ಇರ್ತೀರಾ ನಿಮಗೇನು ನಿಮಗೇನು ಅಂತ, ಬಟ್ ಮನೇಲಿರೋ ಕೆಲಸ ಮಾಡಿದಾಗಲೇ ಗೊತ್ತಾಗೋದು ಅಲ್ವಾ ಎಲ್ರಿಗೂ. ಆಚೆಗಡೆ ಆಫೀಸ್ಗೋ ಕೆಲಸಕ್ಕೋ ಏನಕ್ಕೋ ಹೋಗಿ ಬಂದಾಗ ಅಷ್ಟು ಗೊತ್ತಾಗಲ್ಲ. ಆಚೆ ಕೆಲಸ ಮಾಡ್ತೀವಿ ಬರ್ತೀವಿ, ಬಟ್ ಆಚೆ ಕೆಲಸನೇ ಬೆಟರ್ ಅನಿಸ್ಬಿಡುತ್ತೆ ನಿಜ. ಮನೆ ಕೆಲಸ ಅಂತೂ ಆಗೋದೇ ಇಲ್ಲ, ಅಸಾಧ್ಯ. ಕೆಲವರೆಲ್ಲ ಮಾತಾಡ್ತಾರೆ, ನೀವೇನರಪ್ಪ ಮನೇಲಿ ಇರ್ತೀರ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಅಂತ. ಬಟ್ ಆ ಉಣ್ಕೊಂಡು ತಿನ್ಕೊಂಡು ನಾವೇ ತಾನೇ ಮಾಡಬೇಕು, ಉಣ್ಣೋದಾಗಲಿ ತಿನ್ನೋದಾಗಲಿ ಊಟ ಅಡುಗೆ ಎಲ್ಲ, ಮತ್ತು ಮನೆ ಕೆಲಸ. ಕೆಲಸ ಆದರೆ ಇಷ್ಟು ಅವರ್ ಅಂತ ಇರೋದು, ಅದಕ್ಕೆ ಪೇಮೆಂಟ್ ಇರುತ್ತೆ. ಬಟ್ ಈ ಮನೆ ಕೆಲಸಕ್ಕೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಕೊಳ್ಳೋರು ಹೆವಿ ಕೆಲಸ ಅಂದರೆ ಕೆಲಸ, ಅಷ್ಟು ಕೆಲಸ ಇರುತ್ತೆ, ಸಾಕಾಗ್ಬಿಡುತ್ತೆ. ಅರ್ಥ ಮಾಡ್ಕೊಳ್ಳೋರು ಮಾತ್ರ ಅಷ್ಟೇ ಗೊತ್ತಾಗುತ್ತೆ ಮನೆ ಕೆಲಸ ಎಲ್ಲ ಏನು ಹಿಂಗೆ ಇತ್ತ ಅಂತ. ಅರ್ಥ ಮಾಡ್ಕೊಳ್ಳದೆ ಇರೋರಿಗೆ ಸುಮ್ಮನೆ ಸುಮ್ಮನೆ ಮಾತಾಡ್ತಾರೆ, ಏನೇನೋ ಮಾತಾಡಬೇಕಲ್ಲ ಅಂತ. ಮತ್ತು ಒಂದು ವಿಚಾರವಾಗಿ ಮಾತಾಡಬೇಕು ಅಂತ ಅಂದರೆ, ಈಗ ಒಬ್ಬ ಮನುಷ್ಯ ಕೆಳಗೆ ಬಿದ್ದಿದ್ದಾನೆ, ಏನೋ ಬ್ಯಾಡ್ ಟೈಮು ಬಂದಿದೆ ಅಂತ, ಇದೇ ಬಂದಿದೆ ಮನುಷ್ಯನಿಗೆ ಅಂತ ಅಂದ್ಕೊಂಡು ಎಲ್ರಿಗೂ ಆಳ್ಗೊಂದೊಂದು ಕಲ್ಲು ಅಂತ ಹಾಕೊಂಬರ್ತಿದ್ದಾರೆ. ನಿಜ ದರ್ಶನ್ ಅವರ ಒಂದು ವಿಚಾರದಲ್ಲಿ ತುಂಬಾ ತುಂಬ ಬೇಜಾರಾಗ್ತಿದೆ. ನಾನು ಕೂಡ ಅವರ ಒಂದು ಅಪ್ಪಟ ಅಭಿಮಾನಿನೇ ಅಂತ ಹೇಳ್ಬೋದು. ಆದರೆ ಅವ್ರ ವಿಚಾರದಲ್ಲಿ ಆಗ್ತಿರೋದು ನೋಡಿ ತುಂಬಾ ಮನಸ್ಸಿಗೆ ಬೇಜಾರಾಗ್ತಿದೆ, ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಬಟ್ ಆ ಎಲ್ಲ ಅಭಿಮಾನಿಗಳೂ ಆ ಥರ ಯಾರೂ ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಏನೇನು ಕಮೆಂಟ್ ಹಾಕ್ತಿರೋ ಏನು ಕಮೆಂಟ್ ಕೊಡಾಕ್ತೀರಾ, ನಿಮ್ಗೆ ವೀಡಿಯೋ ಇಷ್ಟ ಆಯ್ತಾ ಅಂದರೆ ನೋಡಿ, ಇಲ್ಲ ಇಷ್ಟ ಆಗಲಿಲ್ವಾ ಸೊ ಸ್ಕಿಪ್ ಮಾಡಿ ಅಷ್ಟೇ. ಅದು ಬಿಟ್ಟು ಸುಮ್ಮನೆ ನೀವೇನೇನೋ ಕಮೆಂಟ್ ಕೊಡೋಕೊಂಡು ನಿಮ್ಮ ಫ್ಯಾಮಿಲಿಗಳಿಗೆಲ್ಲ ಏನೋ ತೊಂದರೆ ಮಾಡ್ಕೋತೀರಾ, ಅವರ ಜೀವನ ಅವ್ರು ಮಾಡ್ಕೊತಾರೆ. ಅದರಿಂದ ಸುಮ್ಮನೆ ದರ್ಶನ್ ಸರ್ ಹೆಸ್ರನ್ನೇ ಆಚೆ ಬರ್ತಾಯಿದೆ, ಹಾಳಾಗ್ತಿದೆ. ಈಗಾಗಲೇ ಹಾಳಾಗೋಗಿದೆ, ಮತ್ತು ಇನ್ನೂ ಏನೋ ಕಾಲ್ ಮಾಡೋಕ್ಕೆಲ್ಲ ಟ್ರೈ ಮಾಡ್ತಾಯಿದಾರೋ ಗೊತ್ತಿಲ್ಲ. ಪಾಪ ಆ ವ್ಯಕ್ತಿ ಒಂಥರ ಮುಗ್ಧ ಮನಸ್ಸು, ಸಾವಿರ ಒಳ್ಳೇದು ಮಾಡಿದಾಗ ಒಂದು ಕೆಟ್ಟದ್ದು ಮಾಡಿದ್ರೆ ಅದೇ ಹೈಲೈಟ್ ಆಗೋದು. ಇವಾಗ ಇಲ್ಲಿ ಆಗ್ತಿರೋದೇ ಇದು. ಅಯ್ಯಪ್ಪ ಎಂಥ ವ್ಯಕ್ತಿ ಏನು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಅಂದ್ರೂ ಇಂಥ ಸಿಚುವೇಶನ್ ಬಂದಾಗ ಪಾಪ ಅಯ್ಯಪ್ಪ ಏನು ನಿಜ ಅವ್ರನ್ನ ನೋಡ್ತಿದ್ರೆ ಒಂಥರ ಬೇಜಾರಾಗೋಗ್ಬಿಡುತ್ತೆ ತುಂಬಾ. ಪಾಪ ಕೆಟ್ಟ ನಿನ್ ಕೆಟ್ಬಿಟ್ವಿ ಅಂದರೆ ಒಬ್ಬ ಮನುಷ್ಯ ಎಲ್ಲರೂ ಹೆಂಗೆಂಗೆಲ್ಲ ಮಾತಾಡ್ಕೊಂಬರ್ತಾರೆ ಸಾಲುಗೆ ಅಂದರೆ ನಿಜ. ಇವರು ಒಂದು ಇವ್ರದ್ದೇ ಒಂದು ನಮ್ಗೆ ಇನ್ಸ್ ಇನ್ಸ್ಪಿರೇಷನ್ ಆಗೋಗ್ಬಿಡುತ್ತೆ, ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಹಿಂಗೆಲ್ಲ ಬಿಡ್ತಿದ್ದಾರೆ ಅಂತ. ಅದಕ್ಕೆ ಪ್ಲೀಸ್ ಅವರ ಒಂದು ಈಗಾಗಲೇ ಅವ್ರ ಹೆಸರು ಕೆಟ್ಟಿದೆ ಅಂತೇಳಿ ಮತ್ತೆ ಕೆಡ್ಸೋದಕ್ಕೆ ಹೋಗಬೇಡಿ ಅಷ್ಟೇ. ಪಾಪ ಅವ್ರ ಜೀವನ ಅವ್ರು ಮಾಡೋದಕ್ಕಾದ್ರೂ ಬಿಡಿ. ಏನು ಅವ್ರೊಂದು ಸೆಬ್ ಸೆಲೆಬ್ರಿಟಿ ಅಂತೇಳಿ ನಿಜ ಅವ್ರು ಮಾತಾಡೋಕ್ಕೆ ನಂಗೆ ಮಾತೇ ಬರ್ತಿಲ್ಲ, ತುಂಬಾ ಬೇಜಾರಾಗುತ್ತೆ. ಅವ್ರ ಬಗ್ಗೆನೇ ಪದೇ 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 ನ್ಯೂಸ್ ಬರ್ತಾನೆ ಇರುತ್ತೆ. ಅದೇ ಬೇರೆ ಎಲ್ಲ ನ್ಯೂಸ್ಗಳಂತೂ ಅಷ್ಟು ಚರ್ಚೆನೇ ಆಗೋದಿಲ್ಲ ನಮ್ಮ ನ್ಯೂಸ್ ಅವ್ರಿಗೆ. ಅದೇ ನಮ್ಮ ದರ್ಶನ್ ಸರ್ ಅವರು ಏನಾದರೂ ಒಂದು ಚೂರು ಆಯಿತು ಅಂದರೆ ಸಾಕು, ಚೂರೇ ಆಗಿರುತ್ತೆ, ಏನು ಇಷ್ಟು ಉದ್ದ ಎಳ್ದು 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 ಲ್ಯಾಗ್ ಮಾಡಾಕ್ಬಿಡ್ತಾರೆ ಗುರು. ಯಪ್ಪ ಎಂಥ ನ್ಯೂಸ್ ಚಾನಲ್ಗಳೊಂದು, ಯಪ್ಪ ಅವ್ರು ತಿಂದರೂ ತಪ್ಪು, ಮಲಗರು ತಪ್ಪು, ಒಂದು ದೇವಸ್ಥಾನಕ್ಕೆ ಹೋದ್ರು ತಪ್ಪು, ಅಲ್ಲೋದ್ರು ಇಲ್ಲೋದ್ರು ಇಲ್ಲೋದ್ರು ಅಲ್ಲೋದ್ರು, ಯಮ್ಮ ಭಗವಂತ, ಈ ನ್ಯೂಸ್ ಚಾನಲ್ ಅವ್ರು ಹಿಂದೆನೇ ಬಿದ್ದವ್ರೆ ಅನ್ಸುತ್ತೆ. ಊಟ ತಿಂಡಿ ಅಂತ ಏನೂ ಮಾಡೋದಿಲ್ಲ ಅನ್ಸುತ್ತೆ. ಸೊ ಬೇರೆ ವಿಷಯಗಳನ್ನ ಪ್ರಸಾರ ಮಾಡಿ ಬೆಳಗಿನ ಸಾಯ ಸಾಯ ಸಂತಕ ಸಾಯಂಕಾಲದವರೆಗೂ ನೋಡೋಣ ಒಳ್ಳೆ ವಿಚಾರಗಳನ್ನ. ಸುಮ್ಮನೆ ಮಾಡೋ ಕೆಲಸ ನ್ಯೂಸ್ಗಳನ್ನೆಲ್ಲ ಹಾಕೊಂಡು ಕುತ್ಕೊಂಡಿರ್ತಾರೆ. ಈಗ ದರ್ಶನ್ ಸರ್ದು ಮತ್ತಾಗಲೇ ತೆಗಿತಾ ಇದು ಮಾಡ್ತಿದ್ದೆ, ಹಂಗೆ ಹಿಂಗೆ ಜೈಲು ಊಟ ಅದು ಏನೇನು ಬಾಯಿಗೆ ಬಂದಂಗೆಲ್ಲ ತಮ್ಲೇನು ಹಾಕ್ಕೊಂಡು, ಯಪ್ಪ ಬೇಡ, ಅವ್ರಿಗೂ ಒಳ್ಳೆ ಅವ್ರಿಗೂ ಒಳ್ಳೆ ಟೈಮ್ ಬರುತ್ತೆ, ಬೇಗ ಬರಲಿ ಅಂತ ಆದಷ್ಟು ಬೇಗ ನಾನು ರಾಯನ ಕೇಳ್ಕೊತೀನಿ. ಇಂಥ ಒಳ್ಳೆ ಟೈಮ್ ಬರೋಕ್ಕೂ ಮುಂಚೆ ಇಂಥ ಕೆಟ್ಟ ಟೈಮ್ಗಳನ್ನ ಎದುರಿಸ್ಬೇಕಂತೆ. ಸೊ ಅದನ್ನ ಇವಾಗ ಅವ್ರ ಲೈಫಲ್ಲಿ ನಡೀತಿದೆ. ಸೊ ಸ್ವಲ್ಪ ದಿನ ಅವ್ರಿಗೂ ಸರಿ ಹೋಗುತ್ತೆ. ಸೊ ಚೆನ್ನಾಗಿರ್ತಾರೆ ನಂಬಿಕೆ ಅದು. ಯಾರು ಏನೇ ಮಾಡು ನಮ್ಮ d boss ನ ತುಳಿಯೋಕ್ಕಂತೂ ಆಗಲ್ಲ. ಅವ್ರು d boss d ಬಾಸೇ ಎಲ್ಲಿರಬೇಕು ಅಲ್ಲೇ ಇರ್ತಾರೆ ಅಷ್ಟೇ. ಇಷ್ಟು ಹೇಳ್ತಾ ನಾನು ಕೂಡ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಗೈಸ್. ಸಿಕ್ಕಾಪಟ್ಟೆ ಕೆಲಸ ಸಾಕಾಗ್ಬಿಟ್ಟಿದೆ, ಊಟ ಮಾಡಿ ಮಲ್ಕೊಂಡ್ರೆ ಸಾಕು ಅನಿಸ್ತಾ ಇದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಜೆಸ್ಟ್ ಮಾಡಿ ಅಷ್ಟೇ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಪ್ಲೀಸ್ ಪ್ಲೀಸ್. ನಿಮ್ಮೊಂದು ಲೈಕು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ.